ಕಾಳಿ, ಕಾಳಿ.
ಏನಣ್ಣ?
ನಿನ್ಗೇನು ಮಾಡಕ್ಕೆ ಕೆಲ್ಸಿಲ್ವಾ?
ಯಾಕಣ, ಯಾಕೆ ಹೆಂಗಿದೆ ಮೈಗೆ?
ಹೊಡಿತದೆ ಕರ್ಕೊಡ್ಬಾ ನಿಮ್ಮ ಅವ್ವನ ಮಗನ ಬಡಿಯ ನೀನ.
ಏನು ಯಾರ ಸುದ್ದಿ ಮಾತಾಡ್ತಿದ್ದಿ? ಬರ್ಲಿಕ್ಕೆ ಕಿತ್ತೋಯ್ತದೆ, ಕಿತ್ತೋದ್ ನನ್ನ ಮಗನೇ. ಏನ್ಲ, ಯಾಕೆ ಮಾತಾಡ್ತಿದ್ದಿ? ಏನ್ ಹೇರ್ತಿ ಮಾತಾಡ್ಸಂಗ್ ಮಾತಾಡ್ತೀಯ ಗುಲಾಮ ನೀನು? ಏನ್ಲ ಮಾಡ್ಕೊಂಡಿದ್ದೆ ನಿನ್ಗೆಲ್ಲ ಮಾಡ್ತೀನಿ ನಾನು?
ಹೊಡಿತೀನಿ ನಿನ್ನ ಅವ್ವ ನೀನ. ಅಲ್ಲ, ಏನು ಅನ್ಕೊಂಡಿದ್ದೀನಿ ನೀನು? ಯಾರ ಅಪ್ಪಂದು ಅಂತ ಸಬಿಟ್ಟಿದ್ದೀನಿ ನೀನು? ನಮ್ಮ ಅಲ್ಲಿ ಕೆಲಸ ಬಿಟ್ಟು ಎಲ್ಲ ನುಂಗೆ ಮೇಯಿಸಿದ್ಯಲ್ಲ ನೀನು. ಯಾರ ಅಪ್ಪಂದು ಅಂತ ಮೇಯಿಸಿದಿ ಅಂತ ಹೇಳಿದ್ನ ಕಟ್ಟಕಕ್ಕೆ?
ಅಯ್ಯೋ, ಏನು ಏನ್ ಬೆಲ್ಸಾಕಿದ್ಯಾ? ಏನ್ ಪಾಲು ಅಲ್ಲ ಹೊಸಿ ಗರ್ಕೆ ಪರ್ಕೆ ತಲೆ ಮೈ ಕಳ್ಳಿ ಅಂದ್ಬಿಟ್ಟು ಹೊಸ ಕಟ್ಟಾಕ್ತೆ. ಏನೀಗ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದಿ. ಅದಕ್ಕೆ ನಿಮ್ಮ ಅವ್ವನು ಪವ್ವನು ಅಂದ್ಬಿಟ್ಟು ಅನ್ಸ್ಕೊಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಚೆನ್ನಾಗಿ ಮಾತಾಡೋದು ಕಲ್ತಿದಿ ಕದ್ಬಿಡು.
ನೀನು ಬಂಡ್ ಗಿಂಡ ಆಟ ಆಡ್ಬೇಡ ಅನ್ಕೊಟ್ಟೆ ನೋಡು, ನನ್ ಕೆಟ್ಟ ಬಡಿದೆ ನಾನು.
ಹಳೆ ಬಡ್ಡೈದ್ನ ಕೆಟ್ಟ ಬಡ್ಡೈದ್ನ ನಿನ್ನ ಮನೆಗೆ ಆಗಿರ್ತದೆ. ನನ್ಗೇನು ಹೇಳ್ತಾ ನೀನು? ನನ್ಗೇನು ಹೇಳ್ತಾ ಅಂತ ನಾನು ಸುದ್ದಿ ಗಿದ್ದಿ ಬಂದ್ಬಿಟ್ರೆ ನಿನ್ನ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿಯಾ. ಓ, ಹೊಸ ಕಟ್ಟಾಕ್ತೀನಿ ನಾನು, ಕಟ್ಟಾಕ್ತೀನಿ, ಪಾಳಲ್ಲ ಕಟ್ಟಾಕ್ತೀನಿ. ಏನೀಗ?
ಬಂಡ್ ಬಡ್ಡಿ ಕಂಡ್ಬಿಡು. ಅಲ್ಲ, ಬಾಳೆಲ್ಲ ಕಟಾಕು ಕಟಾಕು ಗೋದನಗಳು ಮೇದ್ರು ಮೇಲಿ ಅನ್ಬೋದು. ಎಷ್ಟು ಮಾವಿನಕಾಯಿ ಕತ್ಕೊ ಬಂದಿದ್ದೀ? 17.
ಅವ್ನ ಕೈ ಕದಿಯಕ್ಕೆ ಹೋಗಿದ್ನ? ಚಂದಾಗಿ ಹೇಳ್ತದೆ ನೀನುವೇ. ಯಾವ ನನ್ನ ಸೌತಿ ಹೇಳಿದ್ಲು, ಯಾವ ನನ್ನ ಹಾಟ್ಕಳ ಹೇಳ್ದೆ ನಾನು ಕದ್ದಿರೋದು ಯಾವ ನೋಡಿರೋಳು? ನೀನ್ ನೋಡಿದೀಯಾ? ಓ, ಪರವಾಗಿಲ್ವ, ಸುಮಾರಾಗಿದೆಯೇ? ಕಾಳಿಗೆ ಯಾವತ್ತು ನಿಯತ್ಗೆ ನಿಯತೆ ತಿಳ್ಕೊಬಿಡು. ಯಾವತ್ತು ಯಾಕೆ ಕಳ್ತನ ಪಳ್ತನದಲ್ಲಿ ನಾ ಜೀವನ ಮಾಡಕ್ಕಿಲ್ಲ.
ನೀನೆಂತ ಮನೆ ಆಳಿ ಅಂತ ನಂಗೆ ಚೆನ್ನಾಗಿ ಗೊತ್ತು ಕಂದ್ಬಿಡವ. ನೀನು ಹೇಳ್ಬೇಕಾಗಿಲ್ಲ ನೀನು ಎಂತವಳು ಅಂತ.
ಕೈಲಿ ಬೈಲಿ ಅಂತ ಮಾತಾಡೋದು ನಾನು ಸುಮ್ಕೆ ನಿನ್ಗೆ ಏನು ಹೇಳ್ತಿ ಕೆಟ್ಟದ ನಾನು ನಿನ್ಗೆ? ಹೆಂಗ್ ಮಾತಾಡ್ತಾನ ನೋಡು.
ನೀವು ಮಾವಿನಕಾಯಿ ಕದ್ದಿರೋದು ನೋಡಿರೋದು ಹೇಳಿರೋದು.
ಯಾವಳು ಹೇಳ್ದಳು ಕರ್ಕಬ ಕರ್ಕಬ ಸಾಕ್ಷಿ ಹೇಳ್ಸು, ಆಮೇಲಿಂದ ಹೇಳು. ಬಂದವನ ಇಲ್ಲಿ.
ಬೇಡ ನೋಡು, ಅವನು ಇವನು ಅಂದ್ರೆ ಬಡ್ಡಿ ನಿನಗೆ.
ಏನು ಬಡ್ಡಿ ಬಸಡಿ ಅಂತ ಮಾತಾಡ್ಬೋದಾ? ನಿನ್ ಬಾಯಿಗೆ ಹುಳ ಸುರಿಯ, ನೀನು ಬರ್ಬಾರ್ ಬಂದೋಗ, ನೀನು ಉದ್ಧಾರ ಆದಿರ ನೀವು.
ನೀನು ಉದ್ಧಾರ ಆಗೋ ಬುದ್ಧಿ ಕಲ್ತಿದಿ. ಮಗಳನ್ನ ಗಂಡನ ಬಿಡಿಸ್ಬಿಟ್ಟು ಇನ್ನೊಬ್ರು ಮದುವೆ ಮಾಡ್ಬಿಟ್ಟು ಮಾತಾಡ್ಬೇಕು ನೀನು. ಯಾಕೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದೆ ನೀನು? ಆ, ಯಾಕೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದೆ ಅಂತ ನನ್ನ ಮೊಮ್ಮಗನ ಎತ್ತಿ ಹೆಸ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದೆ ಅಂತ ಹತ್ತನ ಹೆಸ್ರಿಗೆ ಯಾಕೆ ಕೊಡಕ್ಕೆ ಹೋಗಿದೆ ಕಂಪ್ಲೇಂಟ ನೀನು?
ನನ್ನ ಮಕ್ಕಳನ್ನ ಬೇಕಾ ಬಿಟ್ಟಿಟ್ಟಾಗಿ ನೋಡ್ಕೊತಾವ್ರಲ್ಲ, ನನ್ ಹೊಟ್ಟೆ ಉರಿಕಿಲ್ವಾ? ನನ್ ಹೊಟ್ಟೆ ಉರಿಕಿಲ್ವಾ ನನ್ನ ಮಗಳು ಮಕ್ಕಳನ್ನ? ಸೊಸೆ ಬಂದ್ಬಿಟ್ಟು ಗಂಡ ಎತ್ಬಿಟ್ಟವಳೆ ಅಂದ್ಬಿಟ್ಟು ನಿನ್ನ ಮಗಳು ಗುರ್ಸತ್ತಿ ಬೇಕಾ ಬಿಟ್ಟೆ ನೋಡ್ಕೊತಾವಳಲ್ಲ, ನನ್ಗೆ ಎಷ್ಟು ಕೋಪ ತಕ್ಕಿಲ್ಲ? ನನ್ನ ಮಕ್ಳು ಬೆಲೆ ಇಲ್ವಾ ನನ್ನ ಮಕ್ಳಿಗೆ? ಬಾವಿಗೆ ಬೀಳಂಗ್ ಮಾಡಿದ್ಲಂತೆ. ಬಾವಿಗೆ ಬೀಳಂಗ್ ಮಾಡ್ಬೇಕು ಅನ್ನೋದು ಏನಿತ್ತು? ಕೇಳಿವ್ರಿ ನೀವು, ಕೇಳಕ್ಕಾಗಿತ್ತಿಲ್ವಾ? ಇನ್ಯಾರು ಕೇಳಕ್ ಬತ್ತಿ? ಮಾವಿನಕಾಯಿ ಅದು ಇದು ಅಂತ ಅವ್ರನ್ನ ಕೇಳ್ಬೇಕಾಗಿತ್ತು. ಎಣ್ಣೆ ಐಕ್ಲಲ್ವಾ, ಬಿದ್ರು ಬೀಳಿ ಸತ್ರ ಸಾಲಿ ಅನ್ಕೊಂಡು ಸುಮ್ಕಾಬಿಟ್ರೇನೋ, ಆಸ್ತಿ ಬದುಕಟ್ಟೆಲ್ಲ ಉಳ್ಕೊಬರ್ತದೆ ಅನ್ಬಿಟ್ಟು ನನ್ನ ಮಗಳು ಮಕ್ಳಿಗೆ ಯಾವ್ಯಾವ ಥರ ಕಿರುಕುಳ ಕೊಡ್ತಾ ಇದೀರಿ ನೀವು? ನೀವು ಉದ್ಧಾರ ಅದಿರ ನೀವು, ಯಾಕೆ ಕೊಟ್ಟೋಯ್ತಿದ್ದೀರಿ? ನಿನ್ನ ಮಗಳು ಬಂದಿದ್ಲು, ದೊಡ್ಡದಾಗಿ ಬಂದಿದ್ಲು, ಕಳ್ಸ್ಕೊಡ್ಕಳಕ ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಕಳ್ಸ್ಕೊಡು ಅನ್ಕೊಂಡು ಏನು ನೋಡ್ಕೊಂಡು ನನ್ನ ಮಗಳನ್ನ 3 ದಿವಸ ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಾಗ್ದಾನೆ ನನ್ನ ಮಗಳನ್ನ ಮನೆ ಬಿಟ್ಟು ಓಡಿಸಿದ್ರು.
ಅಲ್ಲವ, ಓಡ್ಸಿದ್ಲು ಓಡ್ಸಿದ್ಲು. ನಿನ್ನ ಮಗಳು ಇರೋಕ್ಕಾಗ್ದರೆ ಬಂದಿರೋದಲ್ಲ, ಎರಡು ಐಕ್ಳು ಬಿಟ್ಬಿಟ್ಟು ಗಂಡನು ಬಿಟ್ಬಿಟ್ಟು ನನ್ನ ಮಗಳು ಓಡ್ಸಿದ್ಲು. ನನ್ನ ಮಗಳು ಕಾಲ್ಸದಲ್ಲಿ ನುಗ್ಬೇಕು ಹೋಗು, ಅವಳಂಗೆ ಬುದ್ಧಿ ಕಲಿಕೆ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಏನೀಗ ಅಂತ ಏನು ಜಾಸ್ತಿ ಮಾತು ಕಿತ್ತಾಡಿದ್ರ ಮೇಲೆ ನಾನಂತ ಕೆಟ್ಟ ಮುಂಡೆ ಅಂತ ಗೊತ್ತಿಲ್ಲ.
ಏನು ಏನು ಹೊಡೆದ್ಬಿಟ್ಟಿಯಾ? ಮುಟು ನೋಡ್ತೀನಿ ನೀನ. ನೋಡು, ನಮ್ಮ ಅಲ್ದಿ ತಲೆ ಯಾಕೆ ಮಲ್ಗು, ನಾನು ಸುಮ್ಕೆ ಬಿಡಕ್ಕಿಲ್ಲ ನಾನು. ನಮ್ಮ ಅಲ್ತವ್ ಏನು ಕೆಲಸ? ಯಾಕೆ ಕಟ್ಟಾಕ್ಬೇಕು ನೀನು? ಏನು ಅಟ ಹಸನು ಕಟ್ಟಾಕ್ಬೇಡ, ಏನು ಕಟ್ಟಾಕ್ಬೇಡ ನೀನು.
ಏನು 70 ಎಕರೆ ಮಾಡಿದ್ರು ಇವ್ ನಂಗೆ ಆಡಕ್ಕಿಲ್ಲ ಬಂದವನೇ.
ಬ್ಯಾಡ ನೋಡು, ಬ್ಯಾಡ ನೋಡು, ಹೊಸಿ ಅಲ್ತುಗ್ ಮಾತಾಡು.
ನಾನು ಮಾತಾಡಂಗೆ ಮಾತಾಡೋದು, ನೀನು ಅಲ್ತು ಮಾತಾಡು, ನೀನು ನಿಮ್ಮ ಅವ್ವನ ಪಪ್ಪ ಅಪ್ಪನ ಎಲ್ಲರೂ ಮಾತಾಡ್ತೀಯ. ನೀನು ಮಾತಾಡೋದು ಮಾತ್ರ ಚಂದ, ನಾನು ಮಾತಾಡೋದು ಚಂದ ಇಲ್ವಾ? ನಾನು ಸುದ್ದಿ ಬಂದವ್ರು ನಾನು ಸುಮ್ಮನೆ ಬಿಡಕ್ಕಿಲ್ಲ ತಿಳ್ಕೊಬಿಡು. ಓ, ಏನು ಸುಮ್ಮನೆ ಅವಳೆ ಅಂತವ ನೀವು ಆಡ್ತಾರ ಆಟಗಳೆಲ್ಲ ನೋಡ್ಕೊಂಡು ನೋಡ್ಕೊಂಡು ನಿಮ್ಮ ಪರಿಸ್ಥಿತಿಗಳೆಲ್ಲ ಹೆಂಗಾಯ್ತವೆ ಅನ್ಬಿಟ್ಟು.
ಏ, ಮುಚ್ಚು ಸಾಕು ಬಾಯ. ಇವ್ ಕಂಡಿದ್ಲು ಇವಳು, ಬಾವಿಗೆ ಬಿದ್ದಿದ್ದ, ಬಾವಿಗೆ ಬಿದ್ದಿದ್ದು ಎಲ್ಲ ಇವಳು ಕಂಡಿದ್ಲಲ್ಲ, ಅದಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಲಂತೆ. ಚಂದ ಉಗಿದ್ ಕಳ್ಸುರ ಪೊಲೀಸ್ನವರು.
ಇನ್ನೇನು ನಿನ್ನಂತ ನಿನ್ನ ಮಗಳಂತ ಬಿಲಾನ್ಗಿತ್ತಿರು ಇದ್ರೆ, ಅವ್ರ ಮನೆ ಅಂತ ಜನ ಇದ್ರೆ, ಕಿತ್ತೋ ನನ್ನ ಮಕ್ಳಂತ ಜನಗಳಿದ್ರೆ ಇನ್ನೇನಪ್ಪ? ಏನೋ ಅರೆಸ್ಟ್ ಮಾಡಕ್ ಹೋದಾಗ ಕೈಗೆ ಬಿಸಿ ಮಾಡಿ ಕಳ್ಸಿರ್ಬೇಕು. ಅವಳೆ ಅಂತ ಪೊಲೀಸು ಕಿತ್ತೋದ್ ಗುರ್ಸಟ್ಟಿ, ಅವಳು ಅರೆಸ್ಟ್ ಮಾಡ್ದಾನೆ ಬಂದವಳೆ. ಇರ್ಲಿ, ಇದು ಎಷ್ಟು ದಿಸ್ಕೊಂಡ್ ನಡ್ದದು, ನಾನು ತೋರಿಸ್ರಿ ಏನು ಅಂತ.
ಏನ್ ತೋರ್ಸೋದು ನೀನು? ಏನ್ ತೋರ್ಸೋದು ಅಂತ? ಅವ್ರ ಮನೆ ಸುದ್ದಿಗೆ ಹೋಗ ಯೋಗ್ಯತೆ ಉಳ್ಸ್ಕೊಂಡಿದ್ದೀರಾ? ನಿನ್ನ ಮಗಳನ್ನ ಹಿರಿಗಂಡನ್ ಬಿಟ್ಬಿಟ್ಟು ಕಿರಿಗಂಡ ಅನ್ಕೊಂಡು ಇನ್ನೊಬ್ಬನ ಮದುವೆ ಮಾಡ್ದಲ್ಲ ನೀನು. ಮಾಡಿದ್ಮೇಲೆ ಅಲ್ಲಲ್ಲಿಗೆ ಮುಗೀತು. ಸುಮ್ಮನೆ ಯಾಕೆ ಹಿಂಗೆ ತಡಿಯ ನೀನು? ಬರೀ ಜಗಳ ಗಂಟೆ ಹಿಂಗೆ ಜಗಳ ಜಗಳ ಮಾಡ್ಕೊಂಡ್ ಮಾಡ್ಕೊಂಡು ನಿಂತ್ಕೊಳ್ಳೋದೇ ಕೆಲಸ ನಿನಗೆ.
ಹ್ಞೂ, ಜಗಳ ಮಾಡ್ಕೊಂಡು ನಿಂತ್ಕೊಳ್ಳೋದೇ ಕೆಲಸ ನನಗೆ. ಇನ್ನೇನು ಕೆಲಸ ಇಲ್ಲ ನನಗೆ? ನಿನ್ನಂಗೆ ಕಾಲ್ ಕೆರ್ಕೊಂಡು ನಿಂತ್ಕೊತೀನಿ.
ತಕ್ ಬಂದು ಹೇಳಿದ್ವಿ ನಾವು ವೈಕ್ಲು ಹೇಳಿದ್ವು, ಅಜ್ಜಿ ನಂಗೆ ನ್ಯಾಯ ಕೊಡ್ಸ್ಬನ್ನಿ, ನೀವು ಬರ್ದೋತ್ತ ಆಗ್ದು ಅಂತ ನ್ಯಾಯಕ್ಕೆ ನ್ಯಾಯ ಕೊಡ್ಸಿ ಅನ್ಕೊ ಬಂದಿದ್ವ ವೈಕ್ಲು. ಹಿಂಗೆ ಆಡ್ತೀಯಲ್ಲ ನೀನು?
ಏನು ಏನು ಅಂತ ಇರೋದ್ನೇ ಹೇಳ್ತಾರೆ, ಏನು ಇಲ್ದವ್ದೇನು ಹೇಳ್ತಾ ಇರೋದು ನಾನು? ಇರೋದ್ನೇ ಹೇಳ್ತಾ ಇರೋದು ನಾನು. ನಿನ್ ಸೊಸೆರನ್ನ ಕೇಳೋಗು, ನಿನ್ ಸೊಸೆರ ನನ್ಗೆ ಹೇಳಿದ್ದು.
ಸೊಸೆರು ಬಂದ್ಬಿಟ್ಟಾರೆ ಇವಳಿಗೆ ಹೇಳಕ್ಕೆ ಹೇಳಕ್ ಬಂದಿದ್ರ ನಿನ್ಗೆ?
ಹೇಳಿದ್ಕೆ ಹೇಳ್ತಾ ಇರೋದು ನಾನು. ನಿನ್ ಸೊಸೆರೆ ನನ್ಗೆ ಹೇಳ್ಕೊಟ್ಟಿದ್ದು. ಏನೀಗ ಕೇಳೋಗು ರಾಜರಷ್ಟು, ನೀನೇನು ಮಾತಾಡೋದು? ನಿನ್ ಸೊಸೆರೆ ಹೇಳಿದ್ದು, ಅವರಿಂದ ನನ್ಗೆ ಗೊತ್ತಾಗಿದ್ದು. ಅವೇನು ಬಾಯಿಗೆ ಬಿದ್ದಿದ್ದೀ ಸಯ?
ಬ್ಯಾಡ ನೋಡು, ನನ್ಗೆ ಗೊತ್ತು ನಿನ್ನ ಮನೆಗೆ ಬಂದಾಗಲೇ ಏನಾರು ಉತ್ಪತ್ತಿ ಮಾಡ್ತೀಯ ನೀನು, ನಮ್ಮ ನಮ್ಮ ಬದಿದಲ್ಲಿ ತೆಗೆದು ಮಾಡ್ತೀಯ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು.
ವಾರ್ದರ್ ಸಾಯೋಗಿ ನನ್ಗೇನು? ಓಹೋ, ಏನು ಏನ್ ಕೊಟ್ಬಾರ್ ಮನೆ ಬಾಗ್ಲೆ ಕಟ್ಟೋನಲ್ಲ ನಾನು ಬಂದ್ಬಿಟ್ಟು ತರ್ಬಾರ್ ಸೊಸೆ ತಂದ್ಬಿಟ್ಟಿದ್ನಲ್ಲ, ಓಡ್ ಬಂದು ಗುರ್ಸಟ್ಟಿರ್ನ, ಓಡ್ ಬಂದು ಗುರ್ಸಟ್ಟಿರ್ಗೆ ಹಿಂಗೆ ವಾಲಾಡು ಅಲೆ ಕಳ್ಕೊತಾನೆ. ಇನ್ನೇನು ಇವನು ಹೋಗಿ ಏನು ಒಂದು ತಟ್ಟಿಗೆ ಹಣ್ಣು ಕಾಯಿ ಸೀರೆ ಅಷ್ಟು ಕುಂಕುಮ ಬಳೆ ಎಲ್ಲ ಮಡಿಕೊಂಡು ಹೂವೆಲ್ಲ ಮಡಿಕೊಂಡು ತಗೊಂಡೋಗಿ ಹೆಣ್ಣು ಕೇಳ್ಬಿಟ್ಟು ಮದುವೆ ಮಾಡ್ಕೊ ಬಂದ್ಬಿಟ್ಟಿರ ನಾಲ್ಕರಂತೆ. ಇವನು ಹಿಡಿಯೋಕಾಯ್ತಿತ್ತಿಲ್ಲ. ಎಲ್ಲೋ ಅಣ್ಣ ಎಲ್ಲೋ ದುಡ್ಡು ಸಿಕ್ತು ಅಂದ್ಬಿಟ್ಟು ಒಂದು 5 ಲಕ್ಷ 10 ಲಕ್ಷ ದುಡ್ಡು ಕೊಟ್ಬಿಟ್ಟಾನೆ. ಅದಕ್ಕೆ ಏನು ಇವನು ವಾಲ್ ಹಾಡು ಆಲೆ ಕಳ್ಕೊಂಡು ತಿರ್ಕೆಗೆ ಆಡ್ತಾನೆ. ಲ ಅದೊಂಚೂರು ದುಡ್ಡು ಸಿಗ್ನಿಲ್ಲ ಅಂದ್ರೆ ನಿನ್ ಬಾಳು ನಾಯಿ ಬಾಳು ಕಲಲ್ಲ, ನಿನ್ ಪರಿಸ್ಥಿತಿ ನಾಯಿಗಿಂತ ಕೀಳಾಗಿರೋದು ನೆನ್ಸ್ಕೋ. ಇಲ್ಲ ಮುಂದದ ಏನ್ ಮಾತಾಡಿ ನೀನು, ಏನ್ ಮಾತಾಡಕ್ಕಾದದು ನೀನು ಅಂತ.
ಬ್ಯಾಡ ನೋಡು, ನಿನ್ನ ಅವ್ವನ್ ಮಕ ಸೇರ್ಸ್ಬಿಟ್ರೆ.
ಮುಟ್ಲ ಮುಟ್ಲ ನೋಡ್ತೀನಿ ನಿನ್ಗೆ.
ಏನ್ ಬಿಟ್ಟಾರು ಬಾಯಿಲಿ ಗಂಟ ಅಲ್ಲೇನ್ ಬೊಗಳ್ತಾ ನಿಂತಿದ್ದಿ?
ಏನ್ಲ ಏನ್ಲ?
ತಕ ತಕ.
ಅಯ್ಯೋ ಅಯ್ಯೋ, ನಿನ್ ತಿಥಿ ಮಾಡ, ನೀನು ಅಪ್ಪ ಮಾಡ. ರಮಣ, ಅಯ್ಯೋ ಇದಕ್ಕೆ ಇದೆ ಕಣ, ಇದೆ ಕಣ.
ನೋಡಕ ಸರಿ ಗಂಡ್ಸ್ಗೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವಕ? ಇವ್ರು ಕೈಲಿ ಬಾಯ್ಲಿ ಅಂತ ಮಾತಾಡ್ತಲ್ಲ ಇವ್ರ ಮಾತಾಡ್ಸ್ಕೊಳಕ್ ನಂಗೆ ತೀಟೆ ಬಂದಿದ್ದಲ್ಲ. ಹೊಲ್ಕೆ ನಮ್ಮ ಹೊಲ್ಕೆ ಸಕಟ್ ಹಾಕ್ಬಿಟ್ಟು ಎಲ್ಲ ನುಣ್ಗೆ ಮೇಯ್ಸಾಕಳೆ, ಯಾಕೆ ಮೇಯಿಸ್ಬೇಕಾ ಇವಳು?
ನಿನ್ ಕೈ ಸೇದಾಗ ನಿನ್ ಬರ್ಬಾರ್ ಬಂದೋಗ ಮುಂಡೆ ಮಗನೇ, ತಿಂದಿ ತಿಂದಿ ತೊಳ್ಳಂಗವನೆ, ನೋಡಕ್ ಮಾತ್ರ ಒಣೆ ಕಂಡಂಗವನೆ.
ಏನೋ ಇವ್ರ ಅಪ್ಪನ ಹಟ್ಟಿಲ್ ಕೊಟ್ಟವಳು ನಂಗೆ ತಿನ್ನಕ್ಕೆ, ತಿಂದಿ ತಿಂದಿ ತೊಣ್ಣಂಗಾಗಿವ್ನಿ ದೊರ್ರಾಗಿಳಿಸ್ತೀನಿ ನಿನ್ನ ಅವ್ವನಿನ.
ನೀನು ಬಾಯ್ ಮುನ್ನಾಕ ನಿನ್ ಬರ್ಬಾರ್ ಬಂದೋಗ, ನೀನ್ ಯಾಕೆ ಕೊಟ್ಟೋಗ? ಅಯ್ಯೋ ಕಳಕ ಸುಮ್ಕಿರತ್ತಾಗಿ ಏನ್ ಹಿಂಗ್ ಮಾತಾಡಿ ನೀನು? ಹೋಕ ಸುಮ್ನೆ ಒಳಕ್ಕೆ ನೋಡ್ಚನಕ ನೋಡ್ ಮತ್ತೆ ಯಾವ ಬುದ್ಧಿ ಕಲ್ತವನೆ ಅಂತ ನೀನ್ ತಿಥಿ ಮಾಡ.
ಅಲ್ಲ ಕನಕ, ನಮ್ಮ ಮಾವನ ಕೈಯ ನುಣ್ಗೆ ಕುಯ್ಕ ಬಂದಾಳೆ ಕನಕ, ನುಣ್ಗೆ ಕುಯ್ಕ ಬಂದಾಳೆ ಮಾವನ ಕೈಯ.
ಹೇಳ್ದವ್ರು ನಿನ್ಗೆ ಕರ್ಕ ಬಲ ಬರ್ಲ ಹೊಡಿತೀನಿ. ಅಯ್ಯೋ ಹೋಗಕ ಆಯ್ತು ಅಣ್ಣ, ನಡಿ ರಮಣ. ಚಂದ್ರಮಣಂಗೆ ನೀನ್ ಚಂದ್ರಂಗೆ ನಿಂತ್ಕೊಂಡ್ರೆ ನೀನು
ಏನಕ್ಕ ಸರಿ ಗಂಡಸು ಸ್ವಲ್ಪ ಗಂಡಸ್ಗೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವ ಇವಳು?
ಸುಮ್ಮನೆ ಬಿಡಕ್ಕಿಲ್ಲ ನಾನು. ಪಂಚಾಯತಿ ಕೊಡ್ತೀನಿ ನಾನು, ಕೊಟ್ಬಿಟ್ಟು ತೀರ್ಮಾನ ಮಾಡಿಸ್ತೀನಿ. ಅದು ಏನ್ ತೀರ್ಮಾನ ಮಾಡಿಸ್ಲಿ? ದಂಡ ದಂಡ ಹಾಕಿಸ್ತೀನಿ ನೋಡ್ಕೊ ನಿನ್ಗೆ.
ಈಗ ಬಿಟ್ಟಿರೋದಲ್ಲ ನಿನ್ಗೆ.
ಅಕ್ಕ ಏ ಹೋಗ ಒಳಕ್ಕೆ. ರಮಣ ನಡಿ ಮನೆ ತಕ್ ನೀನು. ಜಯಕೆಲ್ ಹೋಯ್ತು. ಇವ್ನು ಸುಮ್ಮನೆ ಬಿಡಕ್ಕೆ ನಾನು ಮಾಡ್ತೀನಿ, ನನ್ಗೆ ಗೊತ್ತು ಹೆಂಗ್ ಮಾಡಿಸ್ಬೇಕು ಅಂತ.
ಎಲ್ಲ ಹೋಗಳೆ ಕನಕ, ಎಲ್ಲೋ ಹೋಗಳೆ, ಹೋಗ್ಬಿಟ್ಟು ಬರ್ತೀನಿ ಅನ್ಕೊಂಡು ಅದೇದೋ ದೇವಸ್ಥಾನಕ್ಕೆ ಕೊಟ್ಟು ಬರ್ತೀನಿ ಅನ್ಕೊಂಡು ಮತ್ತೆ ಮಾವನ ಕೈ ನುಣ್ಗೆ ಕುಯ್ಕ ಬಂದಾಳೆ ಕನಕ. ಹೊಸ ಕಟ್ಟಿ ಗದ್ದೆಲಿರೋದು ಎಲ್ಲರೂ ಮೇಯ್ಸಾಕೊಳ್ಳಲ್ಲ ಇವಳು. ಇವಳನ್ನ ಯಾರು ಹೇಳ್ದರು? ಹಾಂ, ನಮ್ಮ ಬದುಕೆ ಬಾಳಿಗೆ ಬಾತ ಯಾರು ಹೇಳ್ದರು? ಕೇಳಕ್ ಬಂದ್ರೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾವಳೆ.
ಏನ ನಡಿಯಣ ಆಯ್ತು ನಡಿ. ನಿನ್ ಸೊಸೆರಲ್ಲಿ ಹೋದ್ರು?
ಮನೇಲಿ ಅವ್ರು ಇನ್ನೆಲ್ಲಿ ಹೋದರು? ಇನ್ನೆಲ್ಲಿ ಹೋದಾರವ? ಅವ್ರಿಗೆ ಸುದ್ದಿ ಮಾತಾಡ್ಕೊಂಡು ಕೂತ್ಕೊಳ್ಳೋದೇ ಕೆಲಸ ಅಲ್ವಾ?
ಅಯ್ಯೋ, ಯಾಕಣಂಗಂದಿ?
ಯಾಕಂದ್ರೆ ಚೆನ್ನಕ ಇವ್ರಿಗೆ ಗೊತ್ತಾಕಿ ಇವ್ರಿಗೆ ಹೆಂಗಿರ್ಬೇಕು ಅಂತ. ಅವೇಳು ಬಾವಿಗೆ ಬಿದ್ದರೆ ವಿಷಯ ನಾವು ಯಾರಿಗೂ ಹೇಳ್ಬಾರ್ದು ಅಂದ್ಬಿಟ್ಟು ಅಷ್ಟು ಗುಟ್ನ ಮಾಡ್ಗಿವಿ. ಹೇಳ್ಬಿಟ್ಟಾರಲ್ಲ ಇವ್ರ ಕೈಲಿ. ಈ ಕುಣಿತಾ ಕೂತಾಳೆ, ಹೋಗಿ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ರಾಮ್ಪೀಡ್ಸ್ ಮಾಡ್ಕೊಳೆ. ಇವತ್ತು ನನ್ನ ನನ್ನ ಮಗಳು ಸೊಸೆ ಹೋಗಿ ಜೈಲಲ್ಲಿ ಕೂತ್ಕೊಂಡ್ರೆ ನನ್ನ ಮಗಳ ಗೌರವ ಸಿಕ್ಕದ? ಯಾರು ಗೌರವ ಸಿಕ್ಕದು ಹೇಳು?
ಸರಿ ಕತ್ ಬಿಡು. ಅರೆ, ಇವ್ರೇ ಕೇಳಕ್ ಹೋಗಿದ್ರು, ಹಂಗೆಲ್ಲ ಹೇಳಕ್ಕಿಲ್ಲ ಕಣ ಅವರು ಸುಮ ಉಮ.
ಹೇಳೋದ್ಲ ಖುದ್ದಾಗ ಅವಳೇ ಹೇಳೋದು ಕನಕ, ನೀವು ಸೊಸೆ ಹೇಳಿದ್ರು ಅಂತ.
ಅವ್ರು ಸುಮ್ಕಿರ್ ನೀನು, ಅವರು ಜಗ್ಗಿಗಳಾಡ್ಲಿ ಮನೇಲಿ ಅಂತ ಇಲ್ದೋದ್ನೇ ಹೇಳ್ತಾಳೆ.
ಸುಲಭ ಹೇಳಕ್ಕದ ಸುಮ್ಕೆ ಚೆನ್ನಾಗ ನಿಂಗೆ ಗೊತ್ತಾಕಿಲ್ಲ. ಇವರು ಭಾಳ ಕಲ್ತವ್ರೆ ಕತೆ. ನನ್ಗೆ ಗೊತ್ತು ಇವಳು ಯಾವಾಗ ನಮ್ಮ ಮನೆ ತಗ ಬರಕದ್ಲು, ಏನಾರು ಉತ್ಪತ್ತಿ ಮಾಡ್ತಾಳೆ ಅಂತ. ಮೊದ್ಲಂಗಾಗೆ ನಮ್ಮ ಮನೆ ಹಾಳಾಗಿದ್ದು, ಈಗ ತಿರ್ಗಾ ಹಾಳು ಮಾಡಕ್ ನಿಂತಾವಳೆ ಈ ತೊಡಗಲ್ ಬಿಡ್ಡಿ.
ಆಯ್ತು ಸುಮ್ಕಿರಣ, ನಡಿನ ಮನೆ ತಕ್ಕೆ. ಅಯ್ಯೋ ನಡಿ, ಹಿಂಗೆ ಚಂದ ಹಿಂಗೆ ವಯಸ್ಸಾದ ಕಾಲದಲ್ಲಿ ಹಿಂಗೆ ನಿಂತ್ಕೊಂಡು ಹಿಂಗೆ ಮಾತಾಡಿದ್ರೆ ಚಂದವಣ ಬಿದಿಲಿ. ನಡಿ, ಅವಳಿಗಾರ ಮಾನ ಮರೋದಿಲ್ಲ ನಿನ್ಗೂ ಇಲ್ವಣ. ನಡಿಯಣ ಸುಮ್ಮನೆ.
ಏನಕ್ಕ ಕೇಳ್ತೀವಿ ಕೇಳ್ತೀವಿ ಅಂತ ಎಷ್ಟು ದಿವ್ಸ್ಕೊಂಡು ಕೇಳಕ್ಕದಕ್ಕ? ನಾವೇ ಸರಿಯಾ?
ಸರಿ ನಡಿಯಣ, ಆಯ್ತು ನಡಿಯಣ.
ಬರ್ನಿಲ್ಲ ಅಂದ್ರೆ ಮಾತ್ರ ಅವ್ಳು ಚಾಮಡ ಸುಲ್ದಾಕ್ ಕೊಡ ಇವತ್ತು. ಬಂದೆ ತಪ್ಪು ಮಾಡ್ಬಿಟ್ಟೆ ನೀನು.
ನಡಿ, ಆಯ್ತು ನಡಿಯಣ, ಜಯಕಿಲ್ ಮಗನೇ.
ಇಲ್ಲ ಕಣವ, ಯಾರೋ ಪರಿಗೆ ಹೇಳಿದ್ರಂತೆ. ಆ ಬಡ್ಡಿಗೆಲ್ಲ ತಿನ್ನಕ್ಕೆ ಇದ್ಬಿಟ್ಟು ಸಾಕು, ಯಾರು ಸಾಯ್ಲಿ ಯಾರು ಬದುಕಲಿ, ಯಾವ್ದು ಹೆಂಗಾರಲ್ಲಿ. ಚಿತ್ರಾನ್ನ ಮಾಡೋರೆ ಕನಕ, ಚಿತ್ರಾನ್ನ ಮಾಡೋರೆ ಗುಳಿಗೆ ಹಂಗದೆ ನುಂಗಕ್ಕಾಯ್ತಲ್ಲ, ಮೆಟ್ರೋ ಸಿಗಾಕೊಂಡು ಸಾಯಂಗಾಯ್ತದ ನನಗೆ. ನನಗೆ ಗೊತ್ತು ತಾನೆ, ನಂಗೆ ಅಲ್ಲಿಲ್ಲ ಉಣ್ಣಕ್ಕಾಯ್ತಿಲ್ಲ ಅಂತ ಗೊತ್ತು ತಾನೆ. ಆ ಚಿತ್ರಾನ್ನ ಮಾಡಿ ಮಡ್ಗವ್ರೆ. ಒಂದು ಮುದ್ದೆ ಇಟ್ಟು ಕೊಟ್ರವ ಅಂದ್ರೆ ಈಗ ಉಣ್ಕೊಳ್ಳಿ ನಮ್ಮ ಕೆಲಸ ಅದೇ ಅಂತಾರೆ. ಆ ಬಡ್ಡಿಗೆ ತೊಡಗಲ್ ಬಡ್ಡಿಗೆ ಹೇಳಿದ್ರೆ ನಾನು ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ನಾವು ಅವ್ರ ಜೊತೆ ಸೇರೋದು ಬೇಡ, ಈಗ ಬೇರೆ ಮಾಡ್ಕೊಂಡು ಉಣ್ತೇವಿ, ಉಣ್ಕೊಂಡಿರೋದು ಸುಮ್ಕಿರೋ ಬಡ್ಡಿ ಅಂದರೆ. ನನ್ನ ಮಾತ ಕೇಳಲಿಲ್ಲ ಕನಕ, ನನ್ನ ಮಾತ ಕೇಳಲಿಲ್ಲ. ಇವತ್ತು ನನಗೆ ಹೆಂಗೆ ಹೆಂಗೆ ಹೊಟ್ಟೆ ಉರ್ಸ್ತಾರೆ ಮನೆಯೊಳಗೆ ಗೊತ್ತಾ? ಚಿತ್ರಾನ್ನ ಮಾಡೋದ್ರೆ ನುಂಗಕ್ಕಾಯ್ತಿಲ್ಲ, ಗಂಟ ಸಿಕ್ಕಾಕಂಗಾಯ್ತದೆ. ನನ್ನ ಕಷ್ಟ ಯಾರು ಹೇಳ್ಕೊಳ್ಳನೆ?
ನಡಿಯಣ, ಸಣ್ಣ ಪುಟ್ಟದಕ್ಕೆಲ್ಲ ನಿಂತ್ಕೊಬಿಡ್ತಂಗೆ. ನಡಿ ನಡಿ ನೀನು ಸುಮ್ಮನೆ ಮನೆಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.